ಇನ್ನೊಂದು ವಿಶೇಷ Pradakshne ಅಂದ್ರೆ ಒಂದು ಪ್ರದಕ್ಷಿಣೆಯಲ್ಲೇ ಎಂಟು ನಮಸ್ಕಾರ ಈ ತರ ನಾನು ಹಾಕಿದ್ದು ಬೃಂದಾವನಕ್ಕೆ. ಎಷ್ಟು ಚೆನ್ನಾಗಿ ನನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಅವ್ರು ಹೇಳಿದ ಹಾಗೇನೆ ಆಯ್ತು ಒಂದೇ ದಿನಕ್ಕೇನೆ. ಫ್ರೆಂಡ್ಸ್ ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ವಿಶೇಷ ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡಿದ್ರೆ ಎಷ್ಟು ಬೇಗ ಅನುಗ್ರಹ ಅನ್ನೋದು ಸಿಗುತ್ತೆ ಅನ್ನೋದಕ್ಕೆ ಈ ಒಂದು ಮಹಿಮೆನ ಸಾಕ್ಷಿ ಅಂತ ಹೇಳ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇತ್ತೀಚೆಗೆ ನಾನು ಒಂದು ವಿಡಿಯೋನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅಕ್ಷಯ ತೃತೀಯದ ದಿನ ಡಾಕ್ಟರ್ ವೈಶಾಲಿ ಅವರು ರಾಯರಿಗೆ ಮಂತ್ರಾಲಯದಲ್ಲಿ ಸೇವೆ ಮಾಡಿದಂಥ ಫಲ, ಅವ್ರಿಗೆ ಎಷ್ಟು ಬೇಗ ಅನುಗ್ರಹ ಸಿಕ್ತು ಅನ್ನುವಂಥದ್ದನ್ನ ಕೂಡ ನಾನು ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೆ. ಆ ವಿಡಿಯೋನ ಇನ್ನೂ ನೋಡಿಲ್ಲ ಅಂದ್ರೆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಾನು ಸಾಕಷ್ಟು ವಿಡಿಯೋಸ್ ಅಲ್ಲಿ ಹೇಳ್ತಾ ಇರ್ತೀನಿ, ವಿಶೇಷ ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡಿದ್ರೆ ಅತ್ಯುತ್ತಮವಾದ ಫಲ ಸಿಗುತ್ತೆ ಅನ್ನುವಂಥದ್ದು. ಅದು ಆ, ನನ್ನ ಜೀವನದಲ್ಲೇ ಸಾಕಷ್ಟು ಬಾರಿ ನಡೆದಿರುವಂಥದ್ದು. ಇವತ್ತು ನಾನು ನನ್ನ ಜೀವನದಲ್ಲಿ ನಡೆದಿರುವಂತಹ ಒಂದು ಮಹಿಮೆ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಡೆದಿದ್ದು ಆ, ರಾಯರ ಜನ್ಮದಿನೋತ್ಸವ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ನನಗೆ ಒಂದು ಏನೋ ಸಮಸ್ಯೆ ಎದುರಾಗಿತ್ತು. ಆ ಸಮಸ್ಯೆಗೆ ಪರಿಹಾರ ಸಿಗ್ಬೇಕು ಅಂತ ರಾಯರಿಗೆ ನಾನು ಸೇವೆ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಯಾವ ಟೈಮಲ್ಲಿ ಅಂತ ಅಂದ್ರೆ ರಾಯರ ಜನ್ಮದಿನೋತ್ಸವ ಇತ್ತಲ್ವಾ, ಆ ಟೈಮಲ್ಲಿ. ಅಂದ್ರೆ ನಾನು ಹೀಗೆ ಆ ರಾಯರ ಜನ್ಮದಿನೋತ್ಸವ ಇನ್ನೇನ್ ಹತ್ರ ಬರ್ತಾ ಇದೆ ಅನ್ನೋ ಹಾಗೆ, ಇನ್ನೇನ್ ಒಂದ್ ವಾರ ಇದೆ ಅನ್ನೋ ಹಾಗೆ ನಾನು ರಾಯರಿಗೆ ಆ ಸೇವೆ ಮಾಡಿದ್ದು. ಅಂದ್ರೆ ರಾಯರ ಮಠಕ್ಕೆ ಹೋಗಿ ನಾನು ಗುರುವಾರದಿಂದ ಗುರುವಾರದ ತನಕ ಸೇವೆ ಮಾಡಿದೆ. ಅಂದ್ರೆ ಆ ರಾಯರ ಜನ್ಮದಿನೋತ್ಸವಕ್ಕೇನೆ ಅದು ಆ ಒಂದು ಆ ಸೇವೆ ಮುಗಿಬೇಕು, ಆ ತರ ನಾನು ಸೇವೆ ಮಾಡಿದ್ದು. ನಿಜಕ್ಕೂ ಅದಕ್ಕೆ ಅತ್ಯುತ್ತಮವಾದ ಫಲ ಸಿಕ್ತು ಅಂತಾನೆ ಹೇಳ್ಬೋದು. ಈ ಒಂದು ಆ ರಾಯರ ಜನ್ಮದಿನೋತ್ಸವ ಇದೆಯಲ್ಲ, ಆ ಒಂದು ದಿನಗಳು ಬರೋಕ್ಕೂ ಮುಂಚೆನೆ, ಅಂದ್ರೆ ಒಂದು ಆ ಒಂದೂವರೆ ತಿಂಗಳು ಹಿಂದೆ ನನಗೆ ಒಂದು ಪ್ರಾಬ್ಲಮ್ ಎದುರಾಗುತ್ತೆ. ಅಂದ್ರೆ ಈ ಒಂದು ರಾಯರ ಜನ್ಮದಿನೋತ್ಸವ ಏನಿದೆ ಅದು ಬರೋಕ್ಕೂ ಮುಂಚೆ, ಅಂದ್ರೆ ಆ ಒಂದೂವರೆ ತಿಂಗಳು ಹಿಂದೆ ನನ್ಗೊಂದು ಸಮಸ್ಯೆ ಎದುರಾಗುತ್ತೆ. ಆ ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅಂತ ನಾನು ರಾಯರಿಗೆ ಸಂಕಲ್ಪಪೂರ್ವಕವಾಗಿ ಗುರುವಾರದಿಂದ ಗುರುವಾರದ ತನಕ ನಾನು ಸೇವೆ ಮಾಡ್ತೀನಿ ಅಂತ ಮಾಡಿದ್ದು. ಅವಾಗ ತುಂಬಾ ವಿಶೇಷ ದಿನ ಇತ್ತು, ನಿಮ್ಗೂ ಗೊತ್ತಿರ್ಬೋದು. ಆ ರಾಯರ ಒಂದು ಪಟ್ಟಾಭಿಷೇಕ ಇತ್ತು, ಹಾಗೇನೆ ರಾಯರ ಜನ್ಮದಿನೋತ್ಸವ ಕೂಡ ಇತ್ತಲ್ಲ, ಆ ಟೈಮಲ್ಲೇನೆ ನಾನು ಈ ಒಂದು ಸೇವೆನ ಶುರು ಮಾಡಿದ್ದು. ಹಾಗೇನೆ ಅವಾಗನೇ ನಾನು ಆ ರಾಯರಿಗೆ ಪಾದ ಪೂಜೆಯನ್ನ ಕೂಡ ಮಾಡಿಸ್ದೆ.
ಇಂತಹ ಒಂದು ವಿಶೇಷ ದಿನಗಳು ಇದ್ದಾಗ ನೀವು ಈ ತರ ಸೇವೆ ಮಾಡಿ ಖಂಡಿತ ಒಳ್ಳೇದಾಗತ್ತೆ. ನಾನು ಅಷ್ಟೇ ಈ ತರ ನನ್ನ ಒಂದು ಸಮಸ್ಯೆ ಇದೆಯಲ್ಲ, ಇದಕ್ಕೆ ಒಂದು ಪರಿಹಾರ ಬೇಕು ಅಂತ ನಾನು ರಾಯರಿಗೆ ಕೇಳಿಕೊಂಡು ನಾನು ಗುರುವಾರದಿಂದ ಗುರುವಾರದ ತನಕ ನಿಮಗೆ ಸೇವೆ ಮಾಡ್ತೀನಿ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋಗಿ ಪ್ರತಿನಿತ್ಯ ನಾನು ಸೇವೆ ಮಾಡ್ತಾ ಇದ್ದೆ. ನಾನು ಯಾವ ಥರ ಸೇವೆ ಮಾಡಿದೆ ಅಂತ ಇವಾಗ ತಿಳಿಸ್ತೀನಿ. ತುಂಬ ಸರಳವಾದಂತಹ ಸೇವೆ. ಈ ಒಂದು ಸೇವೆನ ಯಾರು ಬೇಕಾದರೂ ಮಾಡ್ಬೋದು. ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದಾದರೆ ನೀವು ಇಂಥ ಒಂದು ಸೇವೆಗಳನ್ನು ನೀವು ಖಂಡಿತವಾಗ್ಲೂ ಮಾಡ್ಬೋದು. ನಿಮ್ಮ ಯಥಾಶಕ್ತಿ, ನೀವು ಎಷ್ಟು ದಿನ ಅಂದ್ಕೊಳ್ತೀರೋ ಅಷ್ಟು ದಿನ ಮಾಡ್ಬೋದು. ನಾನು ಗುರುವಾರದಿಂದ ಗುರುವಾರದ ತನಕ ಅಂತ ಅಂದ್ಕೊಂಡಿದ್ದೆ. ಈ ಒಂದು ಸೇವೆನ ನಾನು ಅಷ್ಟು ಭಕ್ತಿಯಿಂದ ಮಾಡಿದೆ. ನಿಜಕ್ಕೂ ಅದಕ್ಕೆ ಅನುಗ್ರಹನೇ ಸಿಕ್ಬಿಡ್ತು. ನನಗೆ ನಂಬಕ್ಕೆ ಸಾಧ್ಯವಾಗಲಿಲ್ಲ, ಇಷ್ಟು ಬೇಗ ನಾನು ಅಂದ್ಕೊಂಡಿದ್ದು ಆಯ್ತಾ ಅನ್ನೋ ಹಾಗೆ. ನಾನು ಅಷ್ಟು ನಂಬಿಕೆ ಇಟ್ಟು ಮಾಡಿದೆ. ಗುರುವಾರನೇ ಈ ಒಂದು ವ್ರತವನ್ನು ನಾನು ಶುರು ಮಾಡಿದ್ದು. ಗುರುವಾರನೇ ಈ ಒಂದು ಸೇವೆನ ನಾನು ಶುರು ಮಾಡಿದೆ. ನಾನು ಮಾಡಿದ್ದಂತಹ ಒಂದು ಸೇವೆ ಯಾವುದು ಅಂದರೆ Pradakshne ಸೇವೆ. ನಾನು ಐದು Pradakshne ಮತ್ತು ನಾಲ್ಕು ದೀಪ ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಮನೆಯಿಂದನೇ ನಾನು ನಾಲ್ಕು ದೀಪನ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ನಾಲ್ಕು ತುಪ್ಪದ ದೀಪವನ್ನು ಹಚ್ಚಿ ಐದು Pradakshne ಹಾಕ್ತಾ ಇದ್ದೆ. ನಮ್ಮ ಯಥಾಶಕ್ತಿ ನಾವು ಎಷ್ಟು ಅಂದ್ಕೊಳ್ತೀವೋ ಅಷ್ಟು ನಾವು ನಮ್ಮ ಯಥಾಶಕ್ತಿ ನಾವು Pradakshne ಹಾಕ್ಬೋದು. ಇಲ್ಲಾಂದರೆ ಇನ್ನೂ ಜಾಸ್ತಿ ಹಾಕ್ತೀನಿ ಅನ್ನೋದಾದ್ರೂ ಹಾಕ್ಬೋದು. ಮೊದಲು ನಾವು ಸಂಕಲ್ಪ ಮಾಡ್ಕೊಳ್ತೀವಲ್ಲ, ಅವಾಗಲೇ ನಾವು ಅನ್ಕೋಬೇಕು ನಮ್ಮ ನಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಹಾಕಕ್ಕೆ ಅಂತ ನೋಡಿಕೊಂಡು ನಾವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಮುಂಚೆ ನಾನು ಜಾಸ್ತಿ Pradakshne ಹಾಕ್ತೀನಿ ಅನ್ನೋದು ಸಂಕಲ್ಪ ಮಾಡ್ಕೊಂಡ್ಬಿಡೋದು, ಆಮೇಲೆ ನಿಮ್ಮ ಕೈಲಿ ಅಷ್ಟು Pradakshne ಹಾಕ್ದಲೇ ಮತ್ತೆ ಅದನ್ನ ಅರ್ಧಕ್ಕೆ ನಿಲ್ಸೋದು, ಈ ಥರ ಎಲ್ಲ ಮಾಡಕ್ ಹೋಗ್ಬಾರ್ದು. ನಿಮ್ಮ ಯಥಾಶಕ್ತಿ ಭಕ್ತಿಯಿಂದ ನೀವು ರಾಯರಿಗೆ ಪ್ರದಕ್ಷಿಣೆಯನ್ನ ಹಾಕ್ಬೋದು. ನಾನು ಅನ್ಕೊಂಡಿದ್ದು ಐದು Pradakshne ಹಾಕ್ತೀನಿ, ನಾಲ್ಕು ತುಪ್ಪದ ದೀಪವನ್ನ ಹಚ್ಚಿ ಬೆಳಗ್ತೀನಿ ಅಂತಾನೆ ನಾನು ಕೇಳ್ಕೊಂಡಿದ್ದೆ. ಗುರುವಾರದಿಂದ ಗುರುವಾರ ತನಕ ನಾನು ನಾಲ್ಕು ತುಪ್ಪದ ದೀಪವನ್ನ ಹಚ್ಚಿ ರಾಯರಿಗೆ ಬೆಳಗಿ ನಾನು ಪ್ರದಕ್ಷಿಣೆಯನ್ನ ಹಾಕ್ತಾ ಇದ್ದೆ. ಹೀಗೆ ಪ್ರದಕ್ಷಿಣೆಯನ್ನ ಹಾಕುವಾಗ ನಾನು ನೂರ ಎಂಟು ಬಾರಿ ಆ ಅಂದ್ರೆ ರಾಯರ ಅಷ್ಟಾಕ್ಷರ ಮಂತ್ರವನ್ನ ಹೇಳ್ಕೊಳ್ತಿದ್ದೆ. ಅಷ್ಟಾಕ್ಷರ ಮಂತ್ರ ಅಥವಾ ಸರ್ವಸಿದ್ಧಿ ಮಂತ್ರ ಅಂತಾರಲ್ಲ, ಅದನ್ನ ನಾನು ಹೇಳ್ಕೊಂಡು Pradakshne ಹಾಕ್ತಾ ಇದ್ದೆ. ಹಾಗೇನೆ ನಾಲ್ಕು ನಾನು ಬೃಂದಾವನಕ್ಕೆ Pradakshne ಹಾಕ್ತಾ ಇದ್ದೆ. ಹಾಗೇನೆ ಇನ್ನೊಂದು Pradakshne ತುಂಬಾ ವಿಶೇಷ ಅಂದ್ರೆ ಆ ಸುತ್ತಲೂ ಅಂದ್ರೆ ಬೃಂದಾವನದ ಸುತ್ತಲೂ ಎಂಟು ನಮಸ್ಕಾರವನ್ನ ಹಾಕುವಂಥದ್ದು. ಅಂದ್ರೆ ಆ ಬೃಂದಾವನದ ಮೂಲೆ ಮೂಲೆಗೂ Pradakshne ಹಾಕೋದು, ಮಧ್ಯ ಮಧ್ಯ Pradakshne ಹಾಕೊಂಡ್ಬರೋದು, ಈ ರೀತಿ ನಾನು ಮಾಡಿದೆ. ಅಂದ್ರೆ ಒಟ್ಟು ಎಂಟು ನಮಸ್ಕಾರ ಈ ತರ ನಾನು ಮಾಡಿದ್ದು. ಅಂದ್ರೆ ನಾಲ್ಕು ಮಾಮೂಲಿ Pradakshne ಹಾಕಿ, ಇನ್ನೊಂದು ವಿಶೇಷ Pradakshne ಅಂದ್ರೆ ಒಂದು ಪ್ರದಕ್ಷಿಣೆಯಲ್ಲೇ ಎಂಟು ನಮಸ್ಕಾರ ಈ ತರ ನಾನು ಹಾಕಿದ್ದು ಬೃಂದಾವನಕ್ಕೆ. ನಾನು ಆ ನನ್ನ ಒಂದು ಸಮಸ್ಯೆ ಏನಿದೆ ಅದಕ್ಕೆ ಪರಿಹಾರ ಕೂಡ ಸಿಕ್ತು. ರಾಯರು ನಮ್ಗೆ ಅನುಗ್ರಹವನ್ನ ಮಾಡ್ತಾರೆ, ಆ ಒಂದು ಕಷ್ಟದಿಂದ ನಮ್ಮನ್ನ ಪಾರ್ ಮಾಡ್ತಾರೆ ಅನ್ನೋದಕ್ಕೆ ನಮ್ಗೆ ಸೂಚನೆಗಳು ಸಿಗುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ. ನನಗೆ ಯಾವ ಥರ ಸೂಚನೆ ಸಿಕ್ತು ಅಂದ್ರೆ, ಒಂದು ದಿನ ನಾನು ಎಲ್ಲೋ ಹೋಗಿರ್ತೀನಿ, ಒಬ್ರು ನನಗೆ ಆ ಸಿಗ್ತಾರೆ. ಅವರು ನನಗೆ ತುಂಬ ಬೇಕಾದವರು. ಅವ್ರ ಮುಖಾಂತರ ನನ್ನ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಅವರು ಎಷ್ಟು ಚೆನ್ನಾಗಿ ನನ್ನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ನಂಗೆ ನಂಬಲು ಸಾಧ್ಯನೇ ಇಲ್ಲ. ನಾನು ಈ ಥರ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ ತಕ್ಷಣನೇ ಅವರು ಅದಕ್ಕೆ ಇಲ್ಲ, ಇದಕ್ಕೆ ಪರಿಹಾರ ಸಿಗುತ್ತೆ ನೋಡಿ, ಬೇಕಾದ್ರೆ ಖಂಡಿತ ನೀವು ಅನ್ಕೊಂಡಿದ್ದಾಗತ್ತೆ, ಏನೂ ಆಗಲ್ಲ ಅಂತಾನೆ ಹೇಳಿದ್ರು. ನಿಜವಾಗ್ಲೂ ಅವ್ರು ಹೇಳಿದ ಹಾಗೇನೆ ಆಯ್ತು ಒಂದೇ ದಿನಕ್ಕೇನೆ. ಇದು ರಾಯರ ಮಹಿಮೆ ಅಂತಾನೆ ಹೇಳ್ಬೋದು. ನೀವು ಎಷ್ಟು ಭಕ್ತಿಪೂರ್ವಕವಾಗಿ ನಂಬಿಕೆ ಇಟ್ಟು ನೀವು ಏನು ಸೇವೆ ಮಾಡ್ತೀರಾ ಅದಕ್ಕೆ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನನ್ನ ಚಾನಲಲ್ಲೇ ನಾನು ನಿಮ್ಗೆ ತಿಳಿಸಿದ್ದೀನಿ, ಇವತ್ತು ತಿಳಿಸ್ತಾ ಇದ್ದೀನಿ. ಇದು ಗುರುವಾರದಿಂದ ಗುರುವಾರದ ತನಕ, ಅಂದ್ರೆ ವಿಶೇಷ ದಿನದಲ್ಲಿ ನಾನು ಮಾಡಿದಂತಹ ಸೇವೆಗೆ ನನಗೆ ಸಿಕ್ಕಂತಹ ಅನುಗ್ರಹ. ರಾಯರು ಮಹಿಮೆನೆ ನಡೆಸ್ಬಿಟ್ರು ಅಂತ ಹೇಳ್ಬೋದು. ಒಂದು ಆ ಸಮಸ್ಯೆ ಎದುರಾದಾಗ ನಾವು ಅದಕ್ಕೆ ತುಂಬಾನೇ ಕುಗ್ಗೋಗ್ತೀವಿ, ತುಂಬಾನೇ ದುಃಖ ನೋವು ಅನ್ನೋದು ಖಂಡಿತ ಆಗುತ್ತೆ. ಏನು ಇದಕ್ಕೆ ಸೊಲ್ಯೂಷನ್ ಇಲ್ವಾ ಅಂತನೂ ಅನ್ಸುತ್ತೆ. ಆದ್ರೆ ಒಂದು ಸಮಾಧಾನ, ರಾಯರಿದ್ದಾರೆ, ಒಂದು ದಾರಿ ತೋರಿಸ್ತಾರೆ ಅನ್ನುವಂಥದ್ದು. ನಾನು ಏನೇ ಸಮಸ್ಯೆ ಆದ್ರೂ ರಾಯರಿದ್ದಾರೆ, ನೋಡ್ಕೊಳ್ತಾರೆ, ನಾವು ಭಕ್ತಿಯಿಂದ ಸೇವೆ ಮಾಡ್ಬೇಕು, ಅದಕ್ಕೊಂದು ಸೊಲ್ಯೂಷನ್ ರಾಯರು ಕೊಡ್ತಾರೆ ಅಂತಾನೆ ನಾನು ನಂಬಿರುವಂಥದ್ದು. ನೋಡಿ, ಈ ತರ ನಾನು ವಿಶೇಷ ದಿನದಲ್ಲಿ ಸೇವೆ ಮಾಡಿದೆ. ಆ ಒಂದು ಸೇವೆಗೆ ನನಗೆ ಅನುಗ್ರಹ ಸಿಗುತ್ತೆ ಅಂತ ಕೂಡ ನನಗೆ ಸೂಚನೆ ಸಿಕ್ಬಿಡ್ತು. ನನಗೆ ಸಾಮಾನ್ಯವಾಗಿ ಆ ಸ್ವಪ್ನದಲ್ಲಿ ಸೂಚನೆ ಸಿಗುತ್ತೆ, ಇಲ್ಲಾಂದ್ರೆ ಯಾರ್ದೋ ಮುಖಾಂತರನಾದ್ರೂ ನಿಮ್ ಕೆಲ್ಸ ಆಗುತ್ತೆ ಅನ್ನುವಂಥದ್ದನ್ನ ರಾಯರು ಹೇಳಿಸ್ಬಿಡ್ತಾರೆ. ಆ ಒಬ್ಬ ವ್ಯಕ್ತಿ ನನಗೆ ತುಂಬಾ ಬೇಕಾದವರು. ಆ ಸರ್ ಹೇಳಿದ್ರು, ಆ ಥರ ನಿಮ್ ಕೆಲ್ಸ ಆಗುತ್ತೆ ಹೆದರ್ಬೇಡಿ ಅಂತ. ಅವ್ರು ಹೇಳ್ದ ಹಾಗೇನೆ ಆಯ್ತು, ನನ್ನ ಕೆಲಸ ಆಯ್ತು, ನನ್ನ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೂಡ ಸಿಕ್ತು. ತುಂಬಾನೇ ಖುಷಿ ಅಂತ ಅನ್ನಿಸ್ತು ನನಗೆ. ಇವತ್ತು ನಾನು ವಿಶೇಷ ದಿನದಲ್ಲಿ ಮಾಡಿದಂತಹ ಸೇವೆಗೆ ಯಾವ ರೀತಿ ಅನುಗ್ರಹ ಸಿಕ್ತು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ವಿಶೇಷ ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡಿ. ಅಂದ್ರೆ ಈ ಒಂದು ಪುಷ್ಯ ನಕ್ಷತ್ರ ಇರ್ಬೋದು, ಗುರುವಾರ ಇರ್ಬೋದು, ಈಗ ಆರಾಧನೆ ಕೂಡ ಹತ್ರ ಬರ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನೀವು ರಾಯರಿಗೆ ವಿಶೇಷವಾಗಿ ಸೇವೆಯನ್ನ ಮಾಡಿ. Rayaraseve ಅಂತೂ ತುಂಬಾನೇ ಸುಲಭ, ನಿಮ್ಗೆ ಗೊತ್ತು. ಮಠಕ್ಕೆ ಹೋಗಿ ನೀವು ರಾಯರಿಗೆ ಪ್ರದಕ್ಷಿಣೆಯನ್ನ ಹಾಕಿ, Pradakshne ನಮಸ್ಕಾರ ತುಂಬಾನೇ ಶ್ರೇಷ್ಠವಾದಂತಹ ಸೇವೆ. ಈ ಒಂದು ಸೇವೆಯನ್ನ ಯಾರು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ.
ಜೀವನದಲ್ಲಿ ಏನಾದ್ರೂ ಒಂದು ಸಮಸ್ಯೆಗಳು ಎದುರಾದಾಗ ಅದಕ್ಕೆ ಒಂದು ಪರಿಹಾರ ಅನ್ನೋದು ರಾಯರು ಖಂಡಿತವಾಗ್ಲೂ ಸೂಚಿಸ್ತಾರೆ. ಅದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ನಾನು ವಿಶೇಷ ದಿನಗಳಲ್ಲಿ ರಾಯರಿಗೆ ಸೇವೆ ಮಾಡೋದಕ್ಕೆ ಯಾವ ರೀತಿ ಅನುಗ್ರಹ ಸಿಕ್ತು ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಜೀವನದಲ್ಲೂ ಏನಾದ್ರೂ ಈ ರೀತಿ ಮಹಿಮೆಗಳಾಗಿದ್ರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬಹುದು. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.